ಇದೀಗ ಸಂಗೀತ ಮನೆಗೆ ಡ್ರೋನ್ ಪ್ರತಾಪ್ ಬಂದಿದ್ದಾರೆ. ಎಸ್ ಹೌದು, ಸಂಗೀತ ಮನೆಗೆ ಎಂಟ್ರಿ ಕೊಡಂತ ಡ್ರೋನ್ ಪ್ರತಾಪ್ ಅವರು ಒಟ್ಟಿಗೆ ಊಟವನ್ನು ಕೂಡ ಮಾಡಿದ್ರೆ, ಸಂಗೀತ ಫ್ಯಾಮಿಲಿಯನ್ನ ಮಾತನಾಡಿಸಿದ್ರೆ ಮುಂಚೆನೂ ಕೂಡ ಬಂದಿದ್ರು. ಆ ಜೊತೆಗೆ ಈಗ ಮತ್ತೊಮ್ಮೆ ಸಂಗೀತ ಮನೆಗೆ ಪ್ರತಾಪ್ ಎಂಟ್ರಿ ಕೊಟ್ಟಿರುವುದು ವಿಶೇಷ. ಜೊತೆಗೆ ಅದ್ಭುತವಾದಂತ ಉಡುಗೊರೆಯನ್ನ ತಂದಿರ್ತಾರೆ. ಹುಟ್ಟುಹಬ್ಬ ಇರುತ್ತೆ ಸಂಗೀತ ಅವರದ್ದು, ಕೇಕ್ ಅನ್ನು ಕೂಡ ಕಟ್ ಮಾಡಿಸ್ತಾರೆ, ಗಿಫ್ಟ್ ಅನ್ನು ಕೂಡ ಕೊಡ್ತಾರೆ. ಪ್ರತಾಪ್ ಮನೆಗೆ ಬಂದಿದ್ದು ಸಂಗೀತ ಅವರಿಗೆ ಒಂದು ಸರ್ಪ್ರೈಸ್ ಇದ್ದಂತೆ. ಪ್ರತಾಪ್ ಅವರು ತುಂಬಾ ಚೆನ್ನಾಗಿ ಬಿಗ್ ಬಾಸ್ ಮನೆಯೊಳಗಡೆ ಕೂಡ ಆಟ ಆಡಿದ್ರು, ಫಿನಾಲೆ ಕಂಟೆಸ್ಟೆಂಟ್ ಆಗಿದ್ರು. ಸಂಗೀತ ಅವ್ರಿಗೂ ಕೂಡ ತುಂಬಾನೇ ಸಪೋರ್ಟ್ ಮಾಡ್ತಿದ್ರು ಪ್ರತಾಪ್. ಪ್ರತಾಪ್ ಮತ್ತು ಸಂಗೀತ ಅವರ ಒಂದು ಒಡನಾಟ ಆಗಿರ್ಬೋದು, ಸಂಗೀತ ದೀದಿ ಅಂತ ಯಾವಾಗ್ಲೂ ಕೂಡ ಕರೆಯೋದು. ಅದೇ ರೀತಿ ಹ್ಯಾಪಿ ಬರ್ತ್ಡೇ ದೀದಿ ಅಂತ ಸ್ಟೇಟಸ್ ಸ್ಟೋರಿ ಎಲ್ಲವನ್ನೂ ಕೂಡ ಹಾಕೊಂಡಿದ್ದಾರೆ. ಮನೆಗೆ ಬಂದಂತ ಪ್ರತಾಪ್ ಅವರನ್ನ ತುಂಬಾನೇ ಚೆನ್ನಾಗಿ ಸ್ವಾಗತ ಮಾಡ್ಕೋತಾರೆ ಸಂಗೀತ ಕುಟುಂಬ. ತುಂಬಾ ಚೆನ್ನಾಗಿ ಮನೆಯೊಳಗಡೆ ಕರೆಸಿ ಆತಿಥ್ಯ ಸತ್ಕಾರ ಮಾಡ್ತಾರೆ. ಎಲ್ಲರ ಜೊತೆ ಕೂಡ ತುಂಬಾ ಚೆನ್ನಾಗಿ ಬೆರೆಯುತ್ತಾರೆ. ಎಲ್ಲರನ್ನು ಕೂಡ ತುಂಬಾ ಚೆನ್ನಾಗಿ ಪ್ರೀತಿಯಿಂದ ಕೂಡ ಮಾತನಾಡಿಸ್ತಾರೆ ಪ್ರತಾಪ್ ಅವರು. ಪ್ರತಾಪ್ ಬಂದಿದ್ದು ಜನರಿಗಂತೂ ಫುಲ್ ಖುಷಿ ಆಯ್ತು. ಒಟ್ಟಿಗೆ ಎಲ್ಲರನ್ನೂ ಕೂಡ ನೋಡಿ ತುಂಬಾನೇ ಖುಷಿ ಪಟ್ಟಿದ್ದಾರೆ ಪ್ರತಾಪ್ ಅವರು. ಸಂಗೀತ ಅವರಿಗೆ ಗೊತ್ತಿರಲಿಲ್ಲ ಪ್ರತಾಪ್ ಮನೆಗೆ ಬರ್ತಾರೆ, ಈ ರೀತಿ ಸರ್ಪ್ರೈಸ್ ಕೊಡ್ತಾರೆ ಅಂತ. ಸೊ ಅಚಾನಕ್ ಆಗಿ ಒಂದು ಸರ್ಪ್ರೈಸ್ ಕೊಡ್ಬೇಕು ಅಂತಾನೆ ಸಂಗೀತ ಮನೆಗೆ ಪ್ರತಾಪ್ ಬರ್ತಾರೆ. ಕಾಲನ್ನು ಕೂಡ ಮಾಡಿರ್ಲಿಲ್ಲ. ಹಾಗೆ ಬಂದು ಸರ್ಪ್ರೈಸ್ ಅನ್ನ ಕೊಟ್ಟಂತ ಪ್ರತಾಪ್ನ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ನಂತರ ಒಂದು ಸ್ವೀಟ್ ಹಗ್ಗನ್ನು ಕೂಡ ಮಾಡ್ತಾರೆ. ನಿಮ್ಗೂ ಕೂಡ ಪ್ರತಾಪ್ ಇಷ್ಟನಾ? ಪ್ರತಾಪ್ ಅವರ ಒಂದು ಸರ್ಪ್ರೈಸ್ ಹೇಗಿದೆ? ಸರ್ಪ್ರೈಸ್ ಗಿಫ್ಟ್ ಅನ್ನು ಸಹ ಕೊಟ್ಟಿದ್ದಾರೆ. ಬಹಳಷ್ಟು ಖುಷಿಯಾಗಿದೆ ಸಂಗೀತ ಜೊತೆ. ಜೊತೆಗೆ ಮನೆಯಲ್ಲಿ ಹಬ್ಬದ ಅಡಿಗೆಯನ್ನ ಮಾಡ್ತಾರೆ. ಜೊತೆಗೆ ಒಂದು ಸ್ವೀಟ್ ಅನ್ನು ಕೂಡ ತಿನ್ನಿಸ್ತಾರೆ. ಮನೆಯಲ್ಲಿ ಜಾಮೂನ್ ಮಾಡಿರ್ತಾರೆ, ಪ್ರತಾಪ್ ಅವರಿಗೆ ಜಾಮೂನ್ ಅನ್ನು ಕೂಡ ತಿನ್ನಿಸ್ತಾರೆ. ಸಂಗೀತ ಅವರು ಒಂದು ಸ್ವೀಟ್ ಹಗ್ಗನ್ನು ಕೂಡ ಮಾಡ್ತಾರೆ. ಪ್ರತಿಯೊಬ್ರು ಕೂಡ ಇಷ್ಟಪಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನಿಮ್ಗೂ ಕೂಡ ಪ್ರತಾಪ್ ಇಷ್ಟವಾಗಿದ್ರೆ ಎಸ್ ಅಂತ.